ಬಂದು ಕೂತ್ನಿ, ನಮ್ಮ ಹುಡುಗಿ ಬರ್ತೈತಿ ಇವತ್ತು. ಯಪ್ಪ, ಮುಂಜಾನೆ ಭೇಟಿ ಆಗೋಣ ಅಂದಾಳು. ಆಕೆ ಸಂಬಂಧ ನಾವು ಮುಂದೆ ಮುಂದೆ ಎದ್ದುಗಳನ್ನ ಮುಖ ತೊಳ್ಕೊಳ್ಳಿಲ್ಲ ಏನಿಲ್ಲ. ಮನ್ಯಾಗ ಚಾರೆ ಕುಡ್ದು ಹೋಗಂದ್ರ ಅವ್ನು ನಮ್ಮ ಅಣ್ಣ ಎಲ್ಲಿ ಹೊಂಟೈತ ಅಡ್ಗಲ್ ಹಾಕಿದ್ ಕರೆ ಇದ್ದೆ ಹೋಗ್ಕಣ ಅಂತ ಹೇಳಿ ಬಂದನು. ಏನ ನೀ ನಮ್ಮ ಹುಡುಗಿ ಇವತ್ತು ಬಾ ಅಂದಾಳಲ್ಲ, ಅದ್ರ ಖುಷಿ ಮುಂದ ಚಾನು ಹೋಗ್ಲಿಲ್ಲ ನನಗೆ. ಇರ್ಲಿ, ನಮ್ಮ ಹುಡುಗಿ ಬತ್ತಂದ್ರ ಹಾ ನಾವು
ಎಷ್ಟ್ ಚಂದ ರೆಡಿ ಆಗಿದನ್ ನಾನು. ನೀನ್ ಹೇಳಿದನ್ನ ಶಂಕರಗ್ ಬರ್ತಾನತ್ತ, ಅವನ್ ಸಲುವಾಗಿ ಹೂವು ಅದು ಎಷ್ಟ್ ಚಂದ ಡ್ರೆಸ್ ಹಾಕೊಂಡ್ ಬಂದನ್. ಏನಂದ್ರು ನನ್ ಶಂಕರ್ ಬಾಳ ಚಂದ. ಇವತ್ ಹೋಗಿ ಭೇಟಿ ಆಗ್ತಾನ ಅವ, ನನ್ ನೋಡಿ ಫುಲ್ ಖುಷಿ ಆಗ್ತಾನ.
ಬರ್ಲಕ್ಕೆ ನಮ್ಮ ಹುಡುಗಿ ಬರ್ಲಕ್ಕ ಆಕಿ ಭಾಳ ನೈಸ್ ಮಾಡ್ಬೇಕ. ನೈಸ್ ಅಂದ್ರೆ ಏನ? ಹಾ, ಆಕಿ ಸಂಬಂಧ ಹೊಸ ಡ್ರೆಸ್ ತಂದ ಇವತ್ತ. ಅದ್ ಹೊಸ ಡ್ರೆಸ್ ಅಟ ಯಾಕ? ಹಾ, ಚಸ್ಮಾ ತಂದ್ರ ಚಸ್ಮಾ. ಈ ಚಸ್ಮಾ ನೋಡಿದ್ರೆ ಅವನಿಗೆ ಫುಲ್ ಪಿದ ಹಾಕಳಕ್ಕೆ. ಸರಿ, ಈಗ ಹಾಕೋಲ್ಲ ಹೆಂಗ ಕಾಂತನ? ಹ್ಮ್, ಹೀರೋ ಕಣ್ಣ ಕಾಣೋದಿಲ್ಲ ಅಟ ಯಾಕ? ಇಲ್ಲಿ ನೋಡ್ರಿ, ಆಕೆ ಸಂಬಂಧ ಕ್ಲಿಪ್ ತಂದ್ರ ಕ್ಲಿಪ್ ಇದನ್ನ ಕ್ವಾಟೆ ತಕೊನಿ. ಹಾ, ಇಟ್ಟು ಹೌಸಿ ಹಾಕಳಕ್ಕೆ. ಹಾ, ಹೌಸಿ ಅಂದ್ರೆ ಏನ? ಶಂಕ್ರು ಹೊಟ್ಟೆ ಲೊಚ್ಚಕತ್ ಬೆಲ್ಲ ಕೊಟ್ರ ಕೊಟ್ಲ ಹಾಕಿ ಹೇಳಕ್ ಬರ್ದಿಲ್ಲ. ಹಾಗೆ ಕೊಡ್ಲಿಕ್ಕೆ ಆಟ ಹೊತ್ತ ನಾರೇ ಕೊಡಕ್ ಪ್ರಯತ್ನ ಪಡ್ತಾನೆ. ನೋಡಿ ಏನ ನೀ ಹುಡುಗಿ ಅಂದ್ರ ಹಂಗಿರ್ತೈತೆ ಅದು. ಯಪ್ಪ ಬಂದ್ರ
ಹಾ ಶಂಕರ ಬೈನಿ,
ಹ್ಮ್ ಎಷ್ಟ್ ಹೊತ್ತು ಮಾಡಿದ್ಲ?
ಅಕ್ಕನ್ ಕಣ್ ತಪ್ಪಿಸಿ ಬರ್ಬೇಕಾದ್ರ ಇಷ್ಟೊತ್ತನ ಆತ.
ಹಾ, ಹಿಂಗನು ನಾ ಬಂದ್ ಭಾವತಾತ ಆರು ಗಂಟೆಗೆ ಬಂದನ.
ಹ್ಮ್ ಹೌದು, ಇಷ್ಟು ಜಲ್ದಿ ಯಾಕೆ ಬಂದ್ ಕೂತೀನಿ?
ನೀ ಏನ್ ಅಂದಿಲ್ಲ?
ಹ್ಮ್ ಹ್ಮ್ ಅನ್ಕೊಂಡಿನ್ಯ, ಆದ್ರೂ ನನ್ ಸಲುವಾಗಿ ಇಟ್ಟು ಜಲ್ದಿ ಬರ್ತೀಯತ್ತ ಅನ್ಕೊಂಡಿಲ್ಲ ಬಿಟ್ನ.
ನಾಳೆ ಬರ್ತನು ಇಲ್ಲಿ ಅಂದಿಲ್ಲ. ಬೆಳತನ ನಿದ್ದಿನೇ ಇಲ್ಲ. ಹ್ಮ್ ಹ್ಮ್ ಹ್ಞೂ ಹ್ಞೂ ಮತ್ತ ಅಲ್ಲ, ನೀ ಹಂಗ ಅನ್ಕೋತಪ್ಪ ಅದ. ಯಾಕಂದ್ರೆ ನಾ ನಿನ್ನ ಭಾಳ ಲವ್ ಮಾಡ್ತೀನಿ.
ಹೌದು, ನಾನು ಹ್ಮ್
ಹ್ಮ್ ಹ್ಮ್ ಹ್ಮ್ ಹೌದಲ್ಲ? ಹ್ಮ್, ಕುಂಡ್ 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 ಕುಂಡ್ರಿ ಕುಂಡ್ರಿ. ಮತ್ತ ನೀ ಚಾದು ಕುಡ್ದು ಹಂಗ ಬಂದ್ಯಾ?
ಇಲ್ಲ ಕುಡ್ದು ಬಂದೇನಿ.
ಕುಡ್ದ್ಯಾ?
ಹ್ಮ್
ನಾ ಏನು ಚಾ ಇಲ್ಲ ಏನಿಲ್ಲ, ಹಂಗ ಎದ್ ಕೂಡಲೇ ಬಂದ ಬಿಟ್ಟನ.
ಅವ್ವಾ, ನನ್ ಸಲುವಾಗಿ ನೀ ಚಾ ಕುಡಿಲಿಲ್ಲ?
ನನಗ್ ನಿನ್ ಸಂಬಂಧ ಚಾನು ಹೋಗ್ಲಿಲ್ಲ, ನೀರು ಹೋಗ್ಲಿಲ್ಲ. ಮನ್ಯಾಗ ಏನ್ರ ಸುಳ್ಳು ಹೇಳಿ ಬಂದ್ಬಿಟ್ಟನ. ಈಗ
ನೀ ನನ್ನ ಅಷ್ಟ್ ಇಷ್ಟ ಪಡ್ತಿ?
ಕೇಳ್ತೇನ, ಇಷ್ಟಪಡ್ತಾನ ಜೀವದಕ್ಕಿಂತ ಹೆಚ್ಚ.
ಹ್ಮ್
ಮತ್ತ ಸಂಜು, ಈಗ ಇಲ್ಲಿ ಬ್ಯಾಡ.
ಹ್ಮ್ ಹ್ಮ್
ಇಲ್ಲಿ ಅವತ್ತು ಮಾನ್ ನೋಡಿದ್ರೆ ಹೆಂಗಾತ?
ಹ್ಮ್
ನೀ ಹಿಂಗ ಈಗ ಕೊಡ ಹಚ್ಚಿದೆವು, ಮತ್ತೊಬ್ಬ ಬರ್ತಾನ ಒಯ್ತಾನು, ಮತ್ತೊಬ್ಬ ಬರ್ತಾನ ಒಯ್ತಾನು.
ಹ್ಮ್
ಇಲ್ಲಿ ನಾಯಿಗಳು ಕಾಟ ಬಾಳ.
ಹೌದು
ಅದ್ರಾಗ ಹೇಳ್ತಾನ, ಗಂಡ ನಾಯಿಗಳು ಕಾಟ ಬಾಳ ಐತಿ ಇಲ್ಲಿ.
ಹೌದು ಶಂಕರ್.
ಹೌದಲ್ಲ?
ಹ್ಮ್
ಅದಕ್ಕ ಇಲ್ಲಿ ಕೂತ್ ಮಾತಾಡ್ಬೇಡ ನಾವು.
ಮತ್
ಇಲ್ಲೇ ಮಗ್ಲೊಂದು ಚಂದಂದ್ ಗಾರ್ಡನ್ ಐತೆ, ಅಲ್ಲಿ ಹೋಗುನು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಯಾರ್ದು ಕಿರಿಕಿರಿ ಇರಂಗಿಲ್ಲ, ನಾನು ನೀನು ಇಬ್ಬರ.
ಹ್ಮ್ ನೀ ಏನ್ರ ಹೆಚ್ಚು ಕಡಿಮೆ ಮಾಡಿನ ಮತ್ತ ಅಲ್ಲಿ ಕರ್ಕೊಂಡ್ ಹೋಗಿ?
ಹೇ, ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಇಲ್ಲ, ಬರೀ ಮಾತಾಡೋನು.
ಹ್ಮ್ ಹಂಗಾದ್ರ ಓಕೆ.
ಹ್ಞೂ, ಹೆಚ್ಚು ಕಡಿಮೆ ನೀ ಅನಾಥಪ್ಪ ನೀನು ಮತ್ತೆ ಹೆಚ್ಚು ಕಡಿಮೆ ಏನಿಲ್ಲ, ಬರೇ ಕೂತ್ ಒಂದ್ ನಾಲ್ಕು ಮಾತು ಮಾತಾಡೋನು.
ಹ್ಮ್ ಆಯ್ತಾಯ್ತು.
ಮುಂದಿನ ಮುಂದೆ ಮಾತ. ಹ್ಮ್, ಅಲ್ಲ ಮಾತಾಗಿಂದ ಮತ್ತ ಅಡ್ಡಾಡುದು ಅದು ಇದು ಇರ್ತಾವಲ್ಲ, ಅದಲ್ಲ ಹೋಗುಣ.
ಮತ್ತೇನ್ ಮುಂದ? ಹಾ ಹಾ ಹ್ಮ್ ಹ್ಮ್ ಹಾ ಹೋಗುಣ.
ಇದು ಇದನ್ನ ಇಲ್ಲೇ ಇಲ್ಲೇ ಇಟ್ಬಿಡು, ಸಂಧ್ಯಾಗ ಇಟ್ಬಿಡು.
ಮತ್ ಇದು ಕೊಡ. ಹೋದ್ರ ಅಂದ್ರ ನಮ್ಮ ಅಕ್ಕ ಬೈತಾಳ.
ಯಾರಿಗೂ ಇಲ್ಲ, ನಾವೇ ಒಂದ್ ಅರ್ಧ ತಾಸು ಬರ್ನು ಎಷ್ಟೊತ್ತ.
ಹ್ಮ್
ಹ್ಮ್, ಇಲ್ಲೇ ಇಲ್ಲೇ ಇಡು. ಹ್ಞೂ, ಬಾ ಬಾ, ಹೋಗು ಹೋಗು ಮೈನ್.
ಎಲ್ಲಿ ಈ ಕಡೆ ಐತಿ?
ಇಲ್ಲೇ ಬಾ, ದೂರ ಇಲ್ಲೇ, ಇಲ್ಲೇ ಹತ್ರ ಐತಿ, ಹೋಗುನು.
ಹ್ಮ್ ಹ್ಮ್ ಲಗುನ ಬರ್ಬೇಕಾ?
ಎಲ್ಲಿ ಬರೋಣ? ಅಲ್ಲೇನ್ ಮಾಡಂಗೈತಿ? ಹ್ಞೂ, ಬಾ, ಚಂದ ಐತಿ ಅದು ಗಾರ್ಡನ್.
ಹೌದು.
ಹ್ಮ್, ನೀ ಅಲ್ಲಿ ಅದನ್ನ ನೋಡಿ ಅಂತ ತಿಳ್ಕೊನಿ, ಒಟ್ಟ ಬರಂಗ್ ಮನ್ಸಾಗೋದಿಲ್ಲ, ಅಷ್ಟ್ ಚಂದ ಐತಿ.
ಹಾ ಹೌದು.
ಹ್ಮ್, ನಡಿ ನಡಿ ಪಾಟ್ ಹೋಗು ನಡಿ. ಇಲ್ಲಿ ನೋಡಿ ಹೆಂಗೈತಿ ನೋಡಿ ಗಾರ್ಡನ್.
ಓ, ಇದನ್ನ ನಿಮ್ ಗಾರ್ಡನ್?
ನೋಡ ಸುತ್ತಮುತ್ತ ನೋಡಿ ಎಷ್ಟು ಚಂದ ಐತಿಲ್ಲ, ಅದಕ್ಕೆ ಇಲ್ಲಿ ಬಾ ನೀನಗನ.
ಹೌದು. ಹ್ಮ್ ಹ್ಮ್ ಹ್ಮ್
ಹ್ಮ್, ನೋಡು ಎಷ್ಟು ಶಾಂತ ಐತಿ ಇಲ್ಲಿ, ಹೆಂಗೈತಿ?
ಹೌದ್ಲಾ, ಚಂದ ಐತ್ಲ, ಯಾರು ಇಲ್ಲ.
ಹ್ಮ್, ನೋಡು ಯಾರ್ದಾರ ಒಬ್ರು ಇಲ್ಲ.
ಹೌದು ಖರೆ. ಈ ಗಾರ್ಡನ್ ಏನೋ ಪರಿಚಯ ಇದ್ದಂಗ ಅನ್ಸಾತೈತ್ಲ ನನಗ.
ಏನ್ ಪರಿಚಯ ಐತಿ?
ಹ್ಮ್, ಎಲ್ಲೋ ನೋಡ್ದಂಗ ನೋಡ್ದಂಗ ಅನ್ಸಾತೈತಿ ನನಗ.
ಹೆಂಗ?
ಏ, ಈ ಗಾರ್ಡನ್ದಾಗ ನಮ್ಮ ನಮ್ಮ ಅಕ್ಕನ ಗಂಡ ಕೆಲ್ಸಕ್ಕೆ ಬರ್ತಾ.
ಇಲ್ಲೇ ನಿಮ್ಮ ಅಕ್ಕಾರ ಗಂಡ?
ಹ್ಮ್, ಕೆಲ್ಸಕ್ಕೆ ಬರ್ತಾನ ಇಲ್ಲಿ.
ಮತ್ ನಾ ಅವ್ರನ್ನ ಒಂದ್ ನಿಮಿಷ ನೋಡಿಲ್ಲ.
ನಿನಗ್ ಗೊತ್ತದನೋ ನಮ್ಮ ಅಕ್ಕನ ಗಂಡ?
ಇಲ್ಲ, ಇಲ್ಲೇ ಬರ್ತಾನ.
ಮತ್ ನೀ ಹೆಂಗ್ ನೋಡ್ತಿ? ಹ್ಮ್
ಮತ್ತೆ ಇಲ್ಲಿ ಯಾರು ಕಾಣವಾರ ಮತ್ತ?
ಬಹುಶಃ ಇವತ್ ರವಿವಾರ ಐತಿ, ಅನ್ನಾನ ಬ ಸುಟಿ ಇದ್ದಿರ್ಬೇಕ.
ಹ್ಮ್, ಏ ಇಲ್ಲಿ ಯಾರು ಬರ್ತಾ ಬಲ್ಲಿ ಕೆಲ್ಸಕ್ಕ?
ಹ್ಮ್ ಹೌದಾ?
ಸುಟಿನ ಇಲ್ಲಿ ಇಲ್ಲಿ ಸುಟ್ ಸುಟಿರಂಗಿಲ್ಲ.
ಈಗ ಮನಿಗ್ ಹೋಗೋಣ ಬಾ. ಈಗ ಅವ್ನ್ ನಮ್ಮ ಅಮ್ಮ ನೋಡಿದಂದ್ರ ಮತ್ ನಮ್ಮ ಅಕ್ಕನ ಮುಂದ್ ಹೋಗಿ ಹೇಳ್ತಾನ.
ಏ ಬ್ಯಾಡ, ಮನಿಗ್ ಬೇಡ, ಇಲ್ಲಿ ಬೇಡ, ದೂರ ಅಲ್ಲಿ ಹೋಗುನು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅಲ್ಲಿ ಹೋದ್ರೆ ಯಾರಿಗೆ ಕಾಣಂಗಿಲ್ಲ.
ಹೌದು.
ಅಲ್ಲಿ ಹೋಗಿ ಕೂತ ಆರಾಮ್ ಮಾತಾಡೋಣ. ಹಾ, ಹೋಗೋಣ, ನಡಿ ನಡಿ
ಹ್ಮ್, ಬಾ ಅಂತ ಪಡ್ದಿತ್ತು. ಹ್ಮ್
ಅವನು ಈ ಗಿಡಗಳು ಎಟ್ಟು ನೀರು ಬಿಟ್ರು ತಪ್ಪಲು ಉದುರುದು ಬಿಡುವಲ್ದ. ಈ ರೋಡ ಈ ಗಟ್ರ ಎಲ್ಲ ಹಸಿರು ಎಟ್ಟು ಮಾಡಿದ್ರು ಕಡ್ಡಿ ಪಡ್ಡಿ ಎಲ್ಲ ಸತ್ಯಾನಾಶ ಬೀಳಾದತ್ತೆ. ಹ್ಮ್ ಎಟ್ಟು ಮಳೆ ಆದ್ರೂ ತಲೆಯಾಗಿನ ತುಪ್ಪಳು ಸುಧಾ ಬರುವಲ್ಲಾಗ್ಯಾವ. ಹ್ಮ್ ಹ್ಮ್ ಈ ದಗಕ್ಕೊಳಿ ನಾ ಸೇರ್ಕೊಂಡ್ಲೆ ನನಗೇನ್ ಕಡಿಮೆ ಆಗೈತಿ? ಏನ್ ಕಡಿಮೆ ಆಗೈತಿ ನನಗೆ? ರಗಡ್ ರಗಡ್ ರಗಡಿತ್ತ ಬಾಂದಿಲಿ ಕಮಾಯಿ ಮಾಡ್ಕೊತ ಬ್ಯಾಡೋ ಮಗನ, ಅಲ್ಲಿ ಬ್ಯಾಡ, ಹೊಲ್ದಾಗ ರಗಡ್ ಐತಿ, ಆಳ್ ಹಚ್ಕೊಂಡ್ ಮಾಡಿದ್ರ ಗೌರ್ಮೆಂಟ್ ಪಗಾರ್ರಿ. ನಾನು ಬಾನಿ. ಈಗ ಕಸ ಹುಡುಗುದ್ ಬಂದೈತ್ರಿ, ಕಸ ಹುಡುಗುದ್ ನಂದು ಹೊಡಿವಾರ್ರಿ.
ಬಾ ಬಾ ಬಾ.
ಹೌದು, ಈ ಜಾಗ ನಿನಗೆ ಯಾವಾಗ ಗೊತ್ತಾತು?
ಹೆಂಗ ಈ ಬಾಂದ್ ಇಲ್ಲೊಂದು ಒಮ್ಮೆ ಬಾಂದ್ ಹೋಗಿದ್ದೇವಲ್ಲ, ನಾನು ನಮ್ ದೋಸ್ತ ಬಂದಿದ್ದೇವ, ಅದಕ್ಕ ನಿನ್ಗ ಅನ್ಯ.
ಹ್ಮ್ ಹ್ಮ್ ದೋಸ್ತ ಕೂಡ ಬಂದಿದ್ಯಾ ಮತ್ತೆ ಯಾವ ಹುಡುಗಿ ಕೂಡ ಬಂದಿದ್ಯಾ?
ಹೇ ಯಪ್ಪ, ನಿನ್ ಬಿಟ್ರೆ ನನಗೆ ಬೇರೆ ಯಾವ ಹುಡುಗಿನೂ ಇಲ್ಲ.
ಹ್ಮ್ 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 ಹ್ಮ್.
ನಾನ್ ನೋಡಿದ್ದ ಫಸ್ಟ್ ನಿನ್ನ.
ಹೌದು.
ಹ್ಮ್, ಇಲ್ಲಿ ಯಾರು ನೋಡಿಲ್ಲ, ನನ್ನ ಕಣ್ಣಿಗೆ ಫಸ್ಟ್ ನಿನ್ನ ಬಿದ್ದಿದೆ.
ಹ್ಮ್ ಹ್ಮ್.
ನಿನ್ನ ಲವ್ ಮಾಡ್ಬಿಟ್ನಿ.
ನಾ ಆಚೆ ಕಡೆ ಕೊಂಡಲಿ.
ಹ್ಞೂ ಬಾ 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 ಬಾ. ಹಾ, ನನಗೆ ಗೊತ್ತಾತಳ ಇಲ್ಲಿ ಏನೋ ಬಿದ್ದೈತೆ, ಅದಕ್ಕೆ ಆಚೆಗೆ ಬರ್ತಂದಿನಿ.
ಎದಕ್ಕ? ಆ ಜಾಗ ನನಗೆ ಇಷ್ಟ ಆಗ್ಲಿಲ್ಲ ಅದಕ್ಕ.
ಹೆಂಗ?
ಹ್ಮ್.
ಹ್ಮ್.
ಮತ್ತ ನಂದ ನಿಂದ ಪರಿಚಯ ಆಗಿ ಎಷ್ಟು ದಿನ ಆಯ್ತು ಮಂದಿ, ನನಗೆ ಏನು ಕೊಂಡ ಕೊಟ್ಟಿಲ್ಲ, ಏನು ತಂದೆ ಇಲ್ಲ ನೀ ನನಗ.
ಓ ಹೌದಲ್ಲ, ನಿನಗೊಂದು ಸರ್ಪ್ರೈಸ್ ತಂದನ್ನ.
ಹ್ಮ್. ಏನ?
ಏನ್ ಕೊಡ್ಲಲ್ಲ?
ಹ್ಮ್.
ಇಲ್ಲಿ ನೋಡಿ, ಇಲ್ಲಿ ಏನಿದೆ?
ಏನಿದು?
ತೆಗಿಲೆ ತೆಗಿಲೆ ದಮ್ಮದು ಯಾಕೋ ಬರುವತ್ತು ತಂತಡೆ.
ಹ್ಮ್ ಹ್ಮ್. ಇದ ಸರ್ಪ್ರೈಸಾ?
ಹಾ, ಮತ್ತ ಹೆಂಗೈತಿ ಗಿಫ್ಟ?
ಇಂತಾವ ಹತ್ತದಾವ ನನ್ನ ಕಡೆ.
ಹತ್ತದಾವು?
ಹ್ಮ್ ಹ್ಮ್.
ಆ ಹತ್ತ ಬೇರೆ, ಇದ ಬೇರೆ. ಹಾಕೋ, ಚೆನ್ನಾಗ್ ಹಾಕೋ.
ಹಾ, ನೀ ಪ್ರೀತಿಲ ಕೊಟ್ಟಿದ್ಯಲ್ಲ, ನೋಡು ಚಂದ ಕಾಣತೈತಲ್ಲ.
ಹಾ ಮತ್ತ ಹಾ ಸೂಪರ್. ಹಾ ಇನ್ನೊಂದ್ ಐತೆ, ಕೊಡ್ಲಲ್ಲ?
ಏನ? ಹ್ಮ್, ಕೊಡು.
ಕಣ್ಮುಚ್ಚ. ಟೊಯ್ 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 ಟಂಟ್ ಕಂತರಿ ಟಂಟಳೆ. ಹೆಂಗ
ನೋಡಿದ್ ರೊಕ್ಕ ಅಂತ.
ಅದು? ಇದಕ್ಕೆ ದ್ವಾರದೈತೆ ಏನ?
ಹ್ಮ್, ಮತ್ತ ಏನ್ ನೋಡಿದ್ ಬುಡಾನ ಇಲ್ಲಿ ಹೆಂಗ ಹಾಕೋಲಿ?
ಹೌದನು?
ಹ್ಮ್.
ಉದ್ದ ಐತ್ರಿ ಅವ್ನು ಹೆಂಗ್ ಮುರಿತಿ ಆಂಬಲ್ ಇದು? ಹಾ ಇಲ್ಲಿ ಹಾಕಿಲ್ಲ, ಮುರಿದೈತಿ ಅದ. ಇರ್ಲಿ, ಹಾ ಹಿಂಗ ಹಂಗ ಹಾಕೋ, ಹಿಂದ ಹಾಕೋ.
ಇನ್ನ ಏನೇನ್ ಮುರ್ಕೋತಿ ಯಾರಿಗ ನೋಡ್ ಸುಲ್ತಾನ.
ಹಾ ನೋಡು ಎಷ್ಟ್ ಚಂದ ಕಾಣ್ತೈತಿ. ದಮ್ ದಮ್. ಹಾ ಮಸ್ತ್ ಕಾಣ್ತೈತೆ ಹೌದಲ್ಲ?
ಹ್ಮ್.
ಬಾಯಿನ ಹಿಂಗ ಒಂದ್ ರೌಂಡ್ ಹೋಗ್ ಬಾಯಿನ.
ಬ್ಯಾಡಪ್ಪ, ಕಾಲ್ ನುಸಾತವ ನಾನು.
ಇಟ್ಟಕ ಕಾಲು ಸರಿ ಹಂಗ ಒಂದ್ ರೌಂಡ್ ಅಡ್ಯಾಡ್ ಬರುನ್ಲ, ಅಡ್ಯಾಡ್ ಬಂದ ಹಿಂಗ ಹೋಗ್ಬಿಡುನು.
ಹ್ಮ್. ಬಾ.
ಹಾ
ಹ್ಮ್
ಏನೇನ ನೀ ನೀ ನನಗೆ ಸಿಕ್ಕಿದ್ದು ನಂದು ಭಾಳ ಪುಣ್ಯ ಅನ್ಸೈತೆ.
ಹ್ಮ್ ಹ್ಮ್. ಹೌದು.
ಹ್ಮ್
ಹ್ಮ್
ಈ ಹೂವಿನ ಗಿಡ ಕಟ್ ನೀರ್ ಬರ್ಬೇಕು. ಇದ್ ನೋಡ, ಇದು ನನಗತ್ಲೆ ಆಗೈತಿ. ಇದು ನೋಡ, ಇದನ್ನು ನೋಡಿದ ಕುಲು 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 ನಗ್ತತಿ. ಹ್ಮ್ ಎಟ್ಟರೆ ನಾನು ನೀರ್ ಹಾಕಿದ ಇದಕ್ಕೆ ಸ್ವಾರ್ಥಕ ಆತ್ ನೋಡ. ಇರ್ಲಿ. ಆ ಹಾ ಹಾ.
ಈಗ ನಮ್ಮ ಮನ್ಯಾಗ ನಾನು ಮದ್ವಿ ಮಾಡು ಮದ್ವಿ ಮಾಡು ಅತ್ತಿದ್ನಿ, ಅವರು ಎಲ್ಲಿ ಹೆಣ್ಣು ನೋಡಕ ತಯಾರಿಲ್ಲ.
ಹ್ಮ್ ಹ್ಮ್ ಹ್ಮ್. ಹಾ.
ಈಗ ನನಗ ಅರ್ಥ ಆಗತ್ತ, ಅವ್ರ ಹೆಣ್ಣು ನೋಡ್ಲಾರ್ದ ಪಾಡ ಆತತ್ತೆ.
ಎದಕ್ಕ? ಹೌದ.
ಮತ್ತ ಅವ್ರ ಜೋರ್ ಅಕಸ್ಮಾತ್ ಬ್ಯಾರೆ ಹೆಣ್ಣು ನೋಡಿ ಬಿಟ್ಟಿದ್ರಂದ್ರ ನನಗ್ ನೀ ಸಿಗ್ತಿದ್ರ.
ಹಾ ಹಾ, ಹೌದು.
ಹೌದಿಲ್ಲ?
ಹ್ಮ್.
ಹ್ಮ್ ಅದಕ್ಕ ತರುಣ್ ಅದು ಋಣಾನುಬಂಧ ಇರ್ಬೇಕತ್ತ.
ಹೌದು.
ಹೌದಿಲ್ಲ?
ನಿನಗ ನಾನು, ನನಗ ನೀನು.
ಹಾ ಹಾ ಭಗವಂತ ಹಂಗ ಒಂದ್ಕೊಂದು ಸೆಟ್ ಮಾಡಿಟ್ಟಾನ.
ಅದ್ ಹಣಿ ಬಾರ್ದಾಗ ಬರ್ದೈತದ. ಹೌದು.
ಹ್ಮ್ ಹೆಂಗ ಒಂದ್ಕೊಂದು ಸೇರ್ಸ್ಯಾನ ನೋಡು.
ನನಗೂ ಇಟ್ಟದನ ಯಾವ ಹುಡುಗರು ಇಷ್ಟ ಆಗಿಲ್ಲ ಆಗಿರ, ನೀನ್ ನೋಡಾನ ನನಗೂ ಒಮ್ಮೆ ಇಷ್ಟ ಆಗಿಬಿಟ್ಟೆ.
ಹ್ಮ್ ಅಂದ್ರೆ ನಿನಗ ನಾನ ಇಷ್ಟ ಆಗ್ಬಿಟ್ನ?
ಹ್ಮ್.
ನಿನಗೆ ಯಾರು ಮೊದಲು ಯಾರು ಇಷ್ಟ ಆಗಿದ್ದಿಲ್ಲ
ಇಲ್ಲಪ್ಪ. ಹ್ಮ್.
ನನಗೆ.
ಯಾರ್ ಯಾರ್ ನೋಡ್ರ ಅವ್ರ ಗಂಡಸ್ರ ಗತಿ ಕಾಣತಿಲ್ಲ ಆಗಿರ.
ಮತ್ ನಾನು
ನೀ.
ಹೌದಾ?
ಹ್ಮ್.
ದರ್ಶನ, ಸುದೀಪ, ಯಶ ಇವ್ರ ಮೂರು ಮಂದಿ ನೀವ್ ಒಬ್ರಿಗತನ ಕಾಣ್ತಿ.
ಹಿಂಗ
ಹಾ
ಮತ್ತೆ ಹೆಂಗ ಕಾಣ್ತನ?
ಬಾಳ್ ಚಂದ ಕಾಣ್ತಿ.
ಹೌದಿಲ್ಲ?
ದುನಿಯಾ ವಿಜಯ್ ನಂಗ್ ಬೌಡಿ, ಸುದೀಪ ನಂಗ್ ಸ್ಟೈಲ, ಹ್ಮ್ ದರ್ಶನ ನಂಗ್ ಅಟಿಟ್ಯೂಡ.
ಹಿಂಗ ಮತ್ತ ಬಾಳ ಬೇಡ ಬಾಳ ಬೇಡ.
ಅಲ್ಲ ಅವನ ಯಾವಿವು ಜೋಡಿ ಹಕ್ಕಿ ನಾ ಇರು ಗಾರ್ಡನ್ಯಾಗ ಹಿಂಗ ಗರೀಬಿ ಚಾಲತ್ತಾವ ಅಂದ್ರೆ ಇವು ಜೋಡಿ ಹಕ್ಕಿ ನೋಡು. ನಡಿ ಸನ್ಯಾಕ ಹೋಗಿ ಯಾರದಾರ ಯಾರಿಲ್ಲ ನೋಡುನು.
ನೀನು ತೇಟ ನೋಡಾಕ ಐಶ್ವರ್ಯ ಇದ್ದಂಗದಿ, ಯಾಕಂದ್ರ ನಿನ್ ಕಣ್ ಹಂಗದಾವು.
ಹ್ಮ್ ಹೌದು. ಹ್ಮ್ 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 ಮತ್ತ ಹ್ಮ್
ಹ್ಮ್ ಮತ್ತ ನಿಂದ ಸ್ಮೈಲ್ ಐತ್ಲಾ ತೇಟ್ ರಚಿತಾರಾಮ್ ಸ್ಟೈಲ್ ಹಂಗ ನಗ್ತಿ ನೀನ್.
ಹೌದು.
ಹ್ಮ್ ಮತ್ ನಿಂದ ಇದು ಐತ್ಲಾ ಯಾವ್ದು ವಾಕಿಂಗ್ ಸ್ಟೈಲ್ ತೇಟ್ ಹೆಂಗತಿ ಗೊತ್ತಾನ?
ಹ್ಮ್ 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 ನನ್ನ ಮ್ಯಾಪ್ ಇದಾಗಿಲ್ಲಿ ಆಟೆಲ್ಲ ಅವ್ರನ್ನ ನೋಡಿದಂದ್ರ ಅವ್ರನ್ನ ಮಾಡ್ಕೊಳಕ್ ಹೋಗ.
ಭಾವನಾ ಇಲ್ಲ ಭಾವನಾ ಹಂಗದಿ. ಇದನ್ನೆಲ್ಲ ನೋಡಿ ನಿನಗ್ ಫುಲ್ ಫಿದಾಗ್ಬಿಟ್ನೆ. ಹ್ಮ್ ಏ ಹಂಗಲ್ಲ, ಅವ್ರದೆಲ್ಲ ನಿನ್ನಲ್ಲಿ ಒಬ್ಬಕ್ನೆಲ್ಲ ಕಾಣತನ.
ಹ್ಮ್ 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 ಅಂದ್ರ ಆಟ ಅವ್ರನ್ನ ಝೂಮ್ ಮಾಡಿ ನೋಡಿದೀನಿ.
ತಪ್ಪು ತಿಳ್ಕೊತೇನ?
ಹ್ಮ್
ನಿನ್ನಲ್ಲಿ ಅವ್ರನ್ನ ಕಾಣತನ.
ಅವ್ರಲ್ಲಿ ನನ್ನ ಕಾಣವಲ್ಲಿ, ನನ್ನಲ್ಲಿ ಅವ್ರನ್ನ ಕಾಣತಿದಿ.
ಯಪ್ಪ ತಪ್ಪು ತಿಳ್ಕೊಬೇಡ.
ಹ್ಮ್
ಹೆಂಗ ಹೇಳಿನ ಒಟ್ಟು ನಾನು ಲವ್ ಮಾಡ್ತನಪ್ಪ, ಅದೇನಾರ ನೀ ತಿಳ್ಕೊ. ಹ್ಮ್ ಹೌದಿಲ್ಲ?
ಆಯ್ತು, ನಾನು ಲವ್ ಮಾಡ ಬ್ಯಾರದಕ್ಕೆ ಮ್ಯಾಗ ಕಣ್ ಹಾಕಿ ನನ್ ಕಣ್ಣ್ ಹಾಕಿ ತೆಗಿತಾನೆ ಅಡ್ಡು
ಅದಕ್ಕೆ ಚಸ್ಮಾ ಹಾಕೊಂಡ್ ಬಂದನ.
ಚಸ್ಮಾದಾಗ ಮಳಿ ಚುಟ್ಟಿ ಹೊಡಿತಾನ.
ಸಿಟ್ಟು ಮಾಡ್ಕೋಬೇಡ.
ಹ್ಮ್
ಈಗ ನಮ್ದು ಈಗ ಈಗೀಗ ಸೆಟ್ ಆಗೈತಿ, ಮತ್ತ ಸೆಟ್ ಆಗೋದಕ್ಕ ನೀ ಅದನ್ನೆಲ್ಲ ಹಿಟ್ ಮಾಡ್ಬಿಟ್ರೆ ಏನ್ ಮಾಡುದು?
ಹ್ಮ್ ಹಿಟ್ ಮಾಡುವಂಗ ನೀ ಮಾಡ್ಕೋಬೇಡ.
ಇಲ್ಲ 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 ಇಲ್ಲ, ಸಿಟ್ಟು ಮಾಡ್ಕೋಬೇಡ.
ಹ್ಮ್
ಬಾ ಪಟ್ನ ಬಾ, ಮಸ್ತ್ ಗಾರ್ಡನ್ ಐತೆ.
ಯವ್ವಾ
ಯಾಕೇನಾತ?
ಕಾಲ್ ನುಸಾತ ನಾನು ಅಲ್ಲಿಂದ ನಡ್ಸ್ಕೊತ ಬಂದಿದಿ. ನಾನ್ ಎತ್ಕೋ ಇಲ್ಲಾಂದ್ರೆ ಎಲ್ಲಾರ ಕುಂಡ್ರು ನಡಿ.
ಅಯ್ಯಪ್ಪ, ನಿನ್ನ ನಾನ ನಿನ್ನ ಹೊತ್ಕೊಂಡ್ರೆ ಇಲ್ಲೇ ಹೇತ್ಕೊಂಡು ಬಿಡ್ತಾನ.
ಹ್ಮ್ ಕಾಟ್ ವಜ್ಜೆ ಅದನ್ನಾನೆ.
ಹಾ ಮತ್ ವಾಜಿಲ್ಲ ನೀ ನಿನ್ನ ಬಾಡಿಯಲ್ಲಿ ನನ್ನ ಬಾಡಿಯಲ್ಲಿ.
ನಿನ್ನ ಏನ್ ದರ್ಶನ ಸುದೀಪ ಯಶ ಅಂತ ಅನ್ಕೊಂಡಿಲ್ಲ, ನೀ ನೋಡ್ರ ಈ ಕಡೆ ಪುಕ್ಕಳದಿ ನಡಿ.
ಆ, ನಾ ಹಂಗದನ್ ಕರೆ.
ಹ್ಮ್
ಈಗ ನನಗೂ ಮತ್ತೆ ಅಡ್ಡಾಡಿ ಸುಸ್ತಾಯ್ತಲ್ಲ. ಹ್ಮ್ ಹಾ ಇಲ್ಲ ಸಿಟ್ಟು ಮಾಡ್ಕೋಬೇಡ.
ಆಗಿರ್ಬೇಕು ಒಳ್ಳೆ.
ಬಾ ಬಾ, ಇಲ್ಲೇ ಕಟ್ಟೈತೆ.
ಹ್ಮ್ ನೀ ಹೇತ್ಕೋತಿ ಅನ್ನೋದು ಗೊತ್ತಿದ್ದ ಕಟ್ಟಿ ಕಟ್ಟಿದಾರ ಅವರು.
ಹಾ, ಬಾ ಬಾ ಇಲ್ಲೇ ನಮ್ಮ ಸಂಬಂಧ ಕಟ್ಟ್ಯಾರ ಅದನ್ನ.
ಹ್ಮ್
ಹಾ ಲವರ್ಗಳು ಬರ್ತಾರು, ಅದಕ್ಕ ಇಲ್ಲಿ ಕಟ್ಟಿ ಕಟ್ಟಿ ಇಲ್ಲಿ ಬಾ ಇಲ್ಲಿ.
ಹ್ಮ್ ಮೊದಲ್ ನೀ ಕೊಂಡ ಶಂಕ್ರು ನಂಗ ಹಸು ಆಗಿದಾವು.
ಹಾ ಇಲ್ಲ ಹಾಕೊಂಡು. ಹಾ
ಆಸ್ಪಾಸ್ ಅಂಗಡಿ ಅವು ಇಲ್ಲ ಇಲ್ಲಿ.
ಇಲ್ಲಿ ಅಂಗದು ಇದು ಇಲ್ಲ, ನಿನಗೆ ಹಂಗ ಭಾಳ ಹಸು ಆಯ್ತು ಕೊನಿ, ಹುಲ್ಲು ಐತಿ ತಿಂದ್ಬಿಡ.
ಹ್ಮ್ ಹ್ಮ್
ಸುಮ್ ಸುಮ್
ನಾನು ಎಮ್ಮೆನ್ ಮಾಡಿದ್ದೆ ನಾನು ಹೊಲ್ತಿನಾಕ
ಜೋಕ್ ಜೋಕ್ ಮಾನ್ಯ.
ಜೋಕ್ ಮಾಡ್ತಾನತ್ತ ಇವ.
ಇಲ್ಲ ಶಿಟ್ ಮಾಡ್ಕೋಬೇಡ. ನಿನಗೊಂದು ಮಾತು ಹೇಳೇನು?
ಹ್ಮ್ ಹ್ಮ್
ಏನ ಏನಂದ್ರ ನಿಂದ ನನಗೆ ಯಾವಾಗ ಕೊಟ್ಟಿಲ್ಲ
ಏನು ಅದ?
ಮನಸ್ಸ.
ಅಯ್ಯೋ ಅದನ್ ಜರ ಬಿಡಿಸಿ ಹೇಳ್ತ ಬಾ. ನಾ ಯಾವಾಗೂ ನಿನಗೆ ಏನು ಕೊಟ್ಟಿಲ್ಲ, ಮತ್ತ ನಾ ಯಾವಾಗ ಕೊಟ್ಟನತ್ತ ನಾ ಅಂಜಿಲ್ಲ. ಯಾರ್ದಾರ ಎದೆ ಹೊಡೆದ್ ಕೊಂದಿ.
ಇಲ್ಲ ಅದಕ್ಕ ನಿಂದ ಮನಸ್ಸು ಕೊಟ್ಟ ಹಿಡಿದು ಬೆಳತನ ಬರೀ ಕನಸ,
ಹ್ಮ್ ಏನತ್ತ ಬೀಳತ್ತಾವ ಕನಸು?
ಬರೀ ನಿಂದು ನಿನ್ನ ಬಗ್ಗೆನ ಕನಸು.
ಹ್ಮ್ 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 ಏನ್ ಮಾಡಿದ್ದು?
ಹ್ಞೂ ಅಲ್ಲಿ ಇಲ್ಲಿ ಹೋಗಿದ್ದು, ಅದನ್ನ ಮಾಡಿದ್ದು, ಇದು ಅಡ್ಯಾಡಿದ್ದು, ಮತ್ತ ಅದನ್ನ ತಿಂದಿದ್ದು ಇದನ್ನ ತಿಂದಿದ್ದು
ಹ್ಮ್ ಯಾವಾಗ ತಿನ್ನಿಸಿದೆ ಯಪ್ಪ?
ಕನಸಿನ್ಯಾಗ.
ನೀ ಬರೀ ಕನಸದಾಗ ತಿನ್ನಸ್.
ಹ್ಞೂ ಮುಂಜಾನೆ ಎದ್ದು ನೋಡ್ತನು ನೀ ಅಲ್ಲಿ ಇಲ್ಲ ಇಲ್ಲ.
ಹ್ಮ್.
ಅದಕ್ಕ ಪಟಕ್ನ ಏನ್ ಕನಸಿನಾಗ ಬಂದಂಗ ಆಗ್ಬಿಡ್ತ ನನಗ.
ಹ್ಮ್ ಹ್ಮ್ ಅದಕ್ಕ ಅಲ್ಲಿ ಕೂತಿದ್ದಪ್ಪ ಹೊತ್ತದು ತಡ ಅಂದ.
ಮುಂಜಾನೆ ನೋಡ್ತೀನಿ ಟೈಮ್ ಆರಾಗಿತ್ತ, ಅದಕ್ಕ ಬಡ ಬಡ ಬಂದ್ಬಿಟ್ನಿ. ಹಾ ಸಂಜು ಮತ್ತ
ಹ್ಮ್ ಮತ್ತೇನ ನನಗ ಹಸು ಆಗ್ಯದವ ಶಂಕ್ರು.
ಬರೇ ಚಾಂತನ ಹಸು ಹಸು ಹತ್ತಿರ ಎಟ್ಟ ಐತೈತಿ ಅದ
ಅವ್ನ್ ತಿನ್ಕೋತಿದ್ರ ನಾ ಖುಷಿ ಅನಸ್ತತಿ.
ಒಂದ.
ಏ ಕುರ್ಸಾಲ್ಯಾರ್ಯ, ಯಾರು ನೀವು?
ನಮಸ್ಕಾರ. ನಾರೇ ನಾ ಶಂಕರು ರೀ.
ಹಾ ನೀನನು ನೀನ ಬಾಯಾಗ ಬಾರ್ಕೊಳ್ ಕುಣಿ ಇಟ್ಟ ಬಡಿಯತ್ತ ನಮ್ಮ ಮಗನ.
ಪಾರ್ಕಲ್ ಗುಣಿ ಯಪ್ಪ.
ಯಾರಕ್ಕೆ ಮೋತಿ ತಿರುಗಿಸ? ಯಾರಕ್ಕೆ? ಯಾರು ಯಾರಕ್ಕೆ?
ನಮ್ಮ ಮಾಮ ಅದಾನ.
ಮಾಮ ಬಾ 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 ಸತ್ತವಾದ್ನ್ಯ ಮಾಮನ ಯವ್ವ ಮಾಮ ಬಾ ಬಾ.
ತಗ್ದಾರ ತಗತ್ ಮಗನ.
ನಮಸ್ಕಾರ ರೀ. ಯಪ್ಪ ಬಗ್ಗಿದ ಮರಿಯಪ್ಪ ಹೊಡ್ತೇನೆ ಚಪ್ಪಲಿ. ಆ ಸತ್ವಾದ್ನ್ಯ ಅದು ಸುಮ್ಮ ಅನ್ಕೋತೇವ್ರಿ.
ಏನು ಮಗನ?
ಚಪ್ಪಲಿ ಚಪ್ಪಲ್ ಕೆಳಗಡ್ರಿ, ಚಪ್ಪಲ್ ಕೆಳಗಡ್ರಿ ಯಪ್ಪ.
ಏನು ಯಾರು ತಿಳ್ಕೊಂಡೆ ಮಗನ ನೀ ಯಾಕಿನ?
ಹಾ ಆಕಿ ಅವು ಏ ಬಾರ ಏ ಬಾ.
ಏ ಏನ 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 ನಡ್ಸಿ ಅವನು ಕೂಡ ನೀ ಆಟ?
ಮಾಮ ಇವ್ರು ಯಾರು ನನಗ್ ಗುರ್ತಿಲ್ಲ.
ಅವ್ರ ಯಾರು ಗೊತ್ತಿಲ್ಲ ಗೋಡಂಬಿ ಏನ್ ಹಚ್ಚಿ ಹುಲ್ಲಾಗ ಹ್ಮ್ ಹಂದಿ ಆಟ ಮಕ್ರಿಯ.
ಆ
ಹ್ಮ್ ಏ ಏಮ್ನ ಏ ಕ್ಯಾನ್ಸರ್ ಮಾರ್ಯಾಕನ ಏನ್ ತೆಗ್ದಿ ಆಟ? ಹ್ಮ್ ನೋಡ್ ಹಂದಿ ಮಾರ್ಯಾವ ಬಂದಾನ ಹೆಂಗ ಮೂವತ್ತು ನೋಡು ಮೂವತ್ತು.
ಹಂಗೆ
ಏಮ್ ನೇಮ್ ಏನ್ರ ಮಾಡಿ ಇವ್ರನ್ನ
ದಪ್ಕೊಂಡು ನಮ್ಮ ಮಾಮ ಅದಾನವ.
ಏನ್ ಕುತ್ತು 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 ಮಾಡಿಸಿಲ್ಲ ಹೋಗಿ ಬಾವನ ಆ ಕಡೆ ಹೊಡಿ ಮಕ್ಕಳಿಗೆ ಹೊಡಿ.
ಹಂಗ ಹಂಗ ಇದು ಮಾಡ್ಬೇಡ್ರಿ, ಕಟ್ ಮಾಡ್ರಿ ಅದನ್ನ.
ಏನು
ಅಲ್ಲ
ಮಾಮ ನಂಗೆ ಏನೂ ಗೊತ್ತಿಲ್ಲ, ಅವ್ನು ಬಂದು ಕೂತಾನ ನನ್ನ ಮಗ್ಲಾಗ ನಾ ಕೂತೀನಿ.
ಯವ್ವಾ ಕಡ್ಲಿ ಮಟ್ಟಿ ಕಾಶಿ ಬಾಯಿ, ನಿನಗೆ ಯಾನು ಗೊತ್ತಿರಂಗಿಲ್ಲ ಹಡದವ್ವ. ಹ್ಮ್ ಯಾಕೋ ಮಗನ ಇನ್ನೊಬ್ಬ ಮನಿ ಹೆಣ್ಣು ಮಕ್ಕಳ ನಮ್ಮ ಮಕ್
ಅಲ್ಲ ಅಲ್ಲ ಅಲ್ಲ, ಏನು ಏನ್ ಮಾಡಿಲ್ರಿ? ಏನ್ ಏನ್ ಮಾಡಿಲ್ರಿ?
ಇನ್ನ ಏನ್ ಮಾಡ್ಬೇಕು ದೇವ್ ಮಗನ ನೀ?
ಆ ಏನ್ ಮಾಡಿಲ್ರಿ?
ಆ ಏನ್ ನೀನು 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 ಕಟ್ಟೆ ಬಿಡ್ತೀನಿ ಮಗನ.
ಯಪ್ಪ ಯಪ್ಪ ಹಂಗ ಮಾಡ್ಬೇಡ್ರಿ, ಹಂಗ ಮಾಡ ನಾ ಏನು ಮಾಡಿಲ್ರಿ. ಸುಮ್ ಸುಮ್ ಬಂದ್ ಕೂತೀನಿ.
ನೀ ಸುಮ್ಮ ಅನ್ಸುತ್ತೆ ಮತ್ ಏನ ಈ ಕಡೆ ನಾನು ಇದ್ರಾಕೋ ಏನೋ ಗುಸು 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 ಮಾತಾಡ್ತಿದ್ರು ಮಗನ.
ಹಾ ಹಾ
ಏನ ಕರೆ ಕರೆ ಹೇಳಿದಿ ನೀನು ಬಿಡ್ತಾನ, ಇಲ್ಲಿ ಕಂದ್ರ ನಿನ್ನ ಇದ್ರೊಳಗ ಮುಚ್ಚಿ ಬಿಡ್ತಾನೆ ಇಲ್ಲಿ.
ಏನು ಏನು ಇಲ್ರಿ. ಹಾ ಯಪ್ಪ ಹಂಗ ಮಾಡ್ಬೇಡ್ರಿ, ನಾ ಏನು ಮಾಡಿಲ್ಲ, ನಾ ಏನು ಮಾಡಿಲ್ಲ.
ಹಾ ಮೊದಲ ಬಿ ಪಿ ಹಚ್ಚಾಲತ್ತೆ
ಯಪ್ಪ ಹಂಗ ಮಾಡ್ಬೇಡ್ರಿ, ನಂದು ನೀವು ಬಿ ಪಿ ಹತ್ತ ನಮ್ಗೆ ಹೋಗಿ ಎದಾಗತೈತ್ರಿ. ಹಂಗ ಮಾಡ ಇಲ್ಲ ಇಲ್ಲ, ಯಾಕೋ ಈಚೆ ಬಂದಾಗ ನಾ ಹೋಗಿ ಬರ್ತೇನ್ರಿ.
ಹಚ್ಚ ಮಗನ ಆಟ. ಹಾ.
ಈಚೆ ಬಂದಾಗ.
ಉಳ್ಕೊನಿವ ನಮ್ಮ ಮಾಮನ ಕೈ ಅಂದ. ಶಂಕರ ನಾಯಿ ಬಡ್ದಂಗ್ ಬಡ್ಯಾತಾನಿವ ನಮ್ಮ ಮಾಮ. ಪಾಪ ನನ್ ಸಲುವಾಗಿ ಬಡಸ್ಕೊಳಕೈತ. ನಾ ಸಿಗ್ತಾನು ಅವಾಗ ಹೆಂಗಾರ ಮಾಡಿ ಹೇಳ್ರ ಆತ ಬಿಡು. ಪಾಪ ಬಡಸ್ಕೊಳಕೈತವ.